ಇದು ಯಾವ ತಳಿ? ಬನ್ನೂರು ಕುರಿ ಅಂತಾರಲ್ಲ?
ಅಲ್ಲ ಅಲ್ಲ, ಇದು ಎಳಗ ತಳಿ, ಬಾಗಲಕೋಟೆಯಿಂದ ತರೋದು ಇದು.
ಹಾಂ ಹಾಂ ಹಾಂ
ಮೂರು ತಿಂಗಳು ಮರಿ ಇದ್ದಂಗೆ ತಂದ್ಬಿಟ್ಟು ಎಲ್ಲ ಡ್ರೈ ಮೇವೇ ಕೊಡ್ತಾ ಇದೀವಿ.
ಹಾಂ ಹಾಂ
ಹಸಿ ಮೇವು ಕೊಡ್ಬೇಕಿರೋ ಲೆಕ್ಕ ಇದಕ್ಕ ಟೈಮ್ ಆದ್ರು ನಮ್ಮ ಹತ್ರ ಅವೈಲೇಬಲ್ ಇಲ್ಲ ಅದು ಹಸಿ ಮೇವು, ಹಂಗಾಗಿ ಡ್ರೈ ಮೇವೇ ಕೊಡ್ತಾ ಇದೀವಿ.
ಹಾಂ ಹಾಂ ಹಾಂ
ಕಾನ್ಸನ್ ಕಾನ್ಸಂಟ್ರೇಷನ್ ಫೀಡು, ಡ್ರೈ ಮೇವು.
ಎಷ್ಟು ತಿಂಗಳು ಬೆಳೆಯುತ್ತೆ? ಮೂರು ತಿಂಗಳು ಮರಿ ತಂದ್ರೆ ಈ ಸೈಜಿಗೆ ಬರಬೇಕು ಅಂತಂದ್ರೆ
ಇದು ಈಗ ಈಗ ಒಂದು ಸೆವೆನ್ ಮಂತ್ಸ್ ಇರ್ಬೇಕಿದು.
ಇದು ಈಗ ಸೆವೆನ್ ಮಂತಿಗೆ ಬಂದಿರೋದಾ ಇದು?
ಹಾಂ, ಸೆವೆನ್ ಮಂತ್ಸ್ಗೆ
ಅಂದ್ರೆ ಮೂರು ಕೆ ಜಿ ತಂದಾಗ ಎಷ್ಟು ಕೆ ಜಿ ಇರುತ್ತೆ?
ಒಂದು ಫಿಫ್ಟೀನ್ ಟು ಏಯ್ಟೀನು ಟ್ವೆಂಟಿ ಮೂರು ರೇಂಜಲ್ಲಿ ಇರ್ತವೆ ಮರಿ ಅವು.
ಫಿಫ್ ಹಾಂ,
ಟ್ವೆಂಟಿ ಒಳಗಡೆ ಇರ್ತವೆ ಮೂರು ತಿಂಗಳು ಮರಿ.
ಮೂರು ತಿಂಗಳು ಮರಿ ಟ್ವೆಂಟಿ ಕೆ ಜಿ ಇರುತ್ತಾ?
ಹಾಂ, ಟ್ವೆಂಟಿ ಕೆ ಜಿ ಒಳಗಡೆ ಕೆಳಗಡೆ.
ಒಳಗಡೆ ಇರುತ್ತೆ. ಈಗ ಎಷ್ಟಿದೆ ಇದು?
ಈಗ ಒಂದು ಫಾರ್ಟಿ ಫೈವು, ಒಂದೊಂದು ಫಿಫ್ಟಿ ಆ ರೇಂಜಲ್ಲಿ ಇದೆ live weight.
Forty five fifty ತನಕ ಬರುತ್ತಾ?
ಹಾಂ, ಲೈವ್ ವೆಯ್ಟ್
ಅಂದ್ರೆ ಮೂ ಇದು ಇಲ್ಲೇ ನೀವು ಮರಿ ಹಾಕ್ಬಿಟ್ಟು ಇಲ್ಲಿ ಸಾಕಲ್ಲ?
ಸರ್. ಮರಿ ನಮ್ಮ ಕಡೆ ಅದು ಬ್ರೀಡಿಂಗ್ ಕಡಿಮೆ ಇದು, ಆ ಕಡೆ ಜಾಸ್ತಿ.
ಹಾಂ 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 ಹಾಂ
ಗ್ರೋತ್ ಚೆನ್ನಾಗಿ ಬರ್ತದೆ ಇದು ಎಳಗ, ಹಂಗಾಗಿ ಆ ಕಡೆಯಿಂದ ಆಯ್ಕೆ ಮಾಡಿ ಆ ಕಡೆಯಿಂದ ತರ್ತೀವಿ ನಾವು.
ಹಾಂ ಹಾಂ
ಇದಕ್ಕೆಲ್ಲ ಫೀಡ್ ಕೊಡ್ತೀವಿ, ಕಾನ್ಸಂಟ್ರೇಷನ್ ಫೀಡ್ ಕೊಡ್ತೀವಿ.
ಹ್ಞೂ ಹ್ಞೂ
ಮೇವು, ಒಣಹುಲ್ಲು, ತೊಗರಿ ಹೊಟ್ಟು, ಕಳ್ಳೆ ಹೊಟ್ಟು, ಆ ಥರ ಎಲ್ಲ ಕೊಡ್ತೀವಿ ಸರ್.
ಈಗ ನೀವು ಮೂರು ಅಯ್ಯೋ ಇಪ್ಪತ್ತು ಕೆ ಜಿನ ಮರಿ ತಂದರೆ ಒಂದು ನಲ್ವತ್ತು ಕೆ ಜಿ ಆಗೋ ತನಕ ಸಾಕ್ತೀರಾ?
ಹ್ಞೂ ಇಲ್ಲ ಸರ್, ಇದು ಒನ್ ಇಯರ್ ಸಾಕಿದ್ರೆ ಒಂದು ಲೈವ್ ವೆಯ್ಟು ಒಂದು ನೈಂಟಿ ಕೆ ಜಿವರೆಗೂ ರೀಚ್ ಆಗುತ್ತೆ ಇದು.
ಒಂದೊಂದು ಕುರಿ ಒಂದೊಂದು ಕುರಿ ತೊಂಬತ್ತು ಕೆ ಜಿ ಬರುತ್ತಾ?
ಹಾಂ, ಒಂದೊಂದು ಕುರಿ ತೊಂಬತ್ತು ಕೆ ಜಿ ಒನ್ ಇಯರ್ ಸಾಕ್ಬೇಕು.
ಓಹೋ, ಈಗ ಇನ್ನೂ ಬೆಳೆಯುತ್ತಾ ಇದು?
ಹಾಂ, ಇನ್ನೂ ವೆಯ್ಟ್ ಬರುತ್ತೆ, ಇನ್ನೂ ದಪ್ಪ ಆಗುತ್ತೆ. ಈ ಕೊಂಬೆಲ್ಲ ಜಾಸ್ತಿ ದಪ್ಪ ಬರುತ್ತೆ.
ಓ ಹೋ ಹೋ ಹೋ. ಈಗ ನೈಂಟಿ ಕೆ ಜಿ ಬರುತ್ತಲ್ಲ, ಆ ಕುರಿ ರೇಟ್ ಎಷ್ಟಿರುತ್ತೆ
ಹಾಂ, ಅದೊಂದು ನೈಂಟಿ ಕೆ ಜಿ ಬಂತಂದ್ರೆ ಒಂದು ನಲ್ವತ್ತು ಸಾವಿರ, ನಲ್ವತ್ತೈದು ಸಾವಿರ ಆ ರೇಂಜ್.
ಒಂದೊಂದು ಕುರಿಗೆ? ಓ, ಪರವಾಗಿಲ್ಲ. ಅಂದರೆ ಒಂದು ವರ್ಷದ ತನಕ ಅಷ್ಟು ಬರುತ್ತೆ.
ಹಾಂ ಹಾಂ ಸರ್, ಇದು ಗ್ರೋತಿಂಗ್ ಹೆಂಗೆ ಅಂತಂದ್ರೆ ಫಸ್ಟ್ ಮರಿಯಿಂದ ಒಂದು ಮಂತ್ಗೆ ಒಂದು ನಾಲ್ಕು ಕೆ ಜಿ ಐದು ಕೆ ಜಿ ಗ್ರೋತ್ ಆಗುತ್ತೆ.
ಒಂದು ವರ್ಷ ಸಾಕ್ಬೇಕು ನೀವು. ಹ್ಞೂ ಹಾಂ ಹಾಂ ಹಾಂ
ಒಂದು ಏಯ್ಟಿ ಕೆ ಜಿ ರೀಚ್ ಆಯ್ತಂದ್ರೆ ಆಮೇಲೆ ಒಂದು ಮಂತ್ಗೆ ಒಂದು ಕೆ ಜಿ ಎರಡು ಕೆ ಜಿ ಅಷ್ಟೇ ಬೆಳೆಯ ಬೆಳವಣಿಗೆ, ಜಾಸ್ತಿ ಆಗಲ್ಲ ಈ ಕುರಿ ಹಂಗೆ.
ಹಾಂ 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 ಅಂದರೆ ಇದು ಈಗ ನಿಮಗೆ ಒಂದು ವರ್ಷಕ್ಕೆ ಒಂದು ಇಪ್ಪತ್ತು ಕೆ ಜಿ ಮರಿ ತಂದರೆ ಒಂದು ಐವತ್ತು ಕೆ ಜಿ ತನಕ ಬೆಳೆಸ್ತೀರಾ ನೀವು ಎಕ್ಸ್ಟ್ರಾ?
ಹ್ಞೂ ಸರ್, ಐವತ್ತಲ್ಲ ಸರ್, ಈ ಎಪ್ಪತ್ತು ಎಂಬತ್ತು ತೊಂಬತ್ತುವರೆಗೂ ರೀಚ್ ಮಾಡುತ್ತಾರೆ ಕೆಲವರು.
ತೊಂಬತ್ತುವರೆ ಬೆಳೆಯುತ್ತೆ. ಅದೇನು ಎಷ್ಟು ಬೆಳೆಯುತ್ತೆ ಅಷ್ಟು ಪ್ರಾಫಿಟ್ ನಿಮಗೆ.
ಹಾಂ, ಹೌದೌದು ಸರ್.
ಈಗ ಎರಡು ವರ್ಷ ತನಕ ಸಾಕಿದ್ರೆ ನಿಮಗೇನು ಅದೇನು ಜಾಸ್ತಿ ಬರಲ್ಲ, ಗ್ರೋತ್ ಅಲ್ಲಿಗೆ ಸ್ಟಾಪ್ ಆಗಿಬಿಡುತ್ತೆ.
ಹಾಂ, ಅಂದರೆ ತಿನ್ನ ತಿಂಡಿನೂ ಸ್ವಲ್ಪ ಕಡಿಮೆ ತಿನ್ನುತ್ತದೆ, ಬೆಳವಣಿಗೆನೂ ಅಂದರೆ ಬೆಳವಣಿಗೆನೂ ಸ್ವಲ್ಪ ಕಡಿಮೆ.
ಹಾಂ ಹಾಂ ಬರಲ್ಲ, ಸುಮ್ಮನೆ ವೇಟ್ ಮಾಡ್ಬೇಕಷ್ಟೇ. ಹಂಗಾಗಿ ವರ್ಷಕ್ಕೆ ಮಾರ್ಬಿಡ್ತೀರಾ.
ಹೌದು. ಹಾಂ.